ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀಮಂತ ಶ್ರೀ ಜೆ ಎಸ್ ದೇಶಮುಖ್ರವರ ಹಾಗೂ ಶ್ರೀಮಂತ ಶ್ರೀಮತಿ ವಿಮಲಾಬಾಯಿ ಜೆ ದೇಶಮುಖ್ರವರ ಪುಣ್ಯ ಸ್ಮರಣೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು. ಶ್ರೀ ವೀರೇಶ್ವರ ಶಿಕ್ಷಣ ಮಹಾವಿದ್ಯಾಲಯದ ಬಿ ಎಡ್ ಪ್ರಶಿಕ್ಷಣಾರ್ಥಿಗಳು ಈ ಒಂದು ಸಮಾರಂಭದಲ್ಲಿ ಅನ್ನಪ್ರಸಾದ ವ್ಯವಸ್ಥೆಯನ್ನು ನೀಡುವಂತಹ ಪ್ರಮುಖವಾದಂತಹ ಕಾರ್ಯವನ್ನು ನಿರ್ವಹಿಸಿದರು. ಹಾಗೆ ಇಲ್ಲಿರುವಂತಹ ಪ್ರೊಫೆಸರ್ಗಳು, ಶಿಕ್ಷಣ ಮಹಾವಿದ್ಯಾಲಯದ ಪ್ರೊಫೆಸರ್ಗಳು ಹಾಗೂ ಪ್ರಾಂಶುಪಾಲರಾದಂತಹ ಬಿ ಬಿ ಹೂಗಾರ್ ಸರ್ ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯವನ್ನು ನೆರವೇರಿಸ ಈ ವೀರೇಶ್ವರ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದ ಚೇರ್ಮನ್ರುಗಳಾದಂತಹ ಶ್ರೀಯುತ ಶ್ರೀಮಂತ ಎಂ ಎಸ್ ಪಾಟೀಲ್ ಸರ್ ಹಾಗೂ ಶ್ರೀ ವೀರೇಶ್ವರ ಶಿಕ್ಷಣ ಮಹಾವಿದ್ಯಾಲಯದ ಚೇರ್ಮನ್ರುಗಳಾದಂತಹ ಶ್ರೀಯುತ ಬಿ ಎಸ್ ಪಾಟೀಲ್ ಸರ್ ಮತ್ತು ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಎಂ ಬಿ ಅಂಗಡಿ ಸಾವುಕಾರರು ಹಾಗೂ ಶ್ರೀ ವೀರೇಶ್ವರ ವಿದ್ಯಾವರ್ಧಕ ಸಂಘದ ಖಜಾಂಚಿಗಳಾದ ಶ್ರೀಯುತ ಬಿ ಎಂ ತಾಳಿಕೋಟಿ ವಕೀಲರು, ಹಾಗೆಯೇ ಶ್ರೀ ಶರಣ ವೀರೇಶ್ವರ ವಿದ್ಯಾವರ್ಧಕ ಸಂಘದ ಉಚಿತ ಪ್ರಸಾದ ನಿಲಯದ ಚೇರ್ಮನ್ರುಗಳಾದಂತಹ ಶ್ರೀಯುತ ಎ ಜಿ ಗಂಗನಗೌಡರ ಸಾವುಕಾರರು ಮತ್ತು ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು ಹಾಗೂ ಎಲ್ಲ ವಿಭಾಗದ ಮುಖ್ಯಸ್ಥರು ಉಪಸ್ಥಿತರಿದ್ದರು. ಈ ಭಾಗದ ನೆಚ್ಚಿನ ನಾಯಕರು, ಬಡವರ ಆಶಾಕಿರಣ, ಸಮಾಜದ ಹಿತಚಿಂತಕರಾದಂತಹ ಶ್ರೀಮಂತ ಶ್ರೀ ಜೆ ಎಸ್ ದೇಶಮುಖ್ ಹಾಗೂ ಶ್ರೀಮಂತ ಶ್ರೀ ವಿಮಲಾಬಾಯಿ ಜೆ ದೇಶಮುಖ್ ಅವರ ಈ ಪುಣ್ಯ ಸ್ಮರಣೋತ್ಸವದಲ್ಲಿ ಈ ಒಂದು ಕಾರ್ಯ ಸೋಪಾನ ಮಾಡಿದಂತಹ ಒಂದು ಮತ್ತು ಈ ಸಂಸ್ಥೆಯವರು ನಮಗೊಪ್ಪಿಸಿದಂತಹ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮತ್ತು ತುಂಬ ಮನಮುಟ್ಟುವ ಹಾಗೆ ಸಂತೋಷದಿಂದ ಈ ಕಾರ್ಯವನ್ನು ಮಾಡಲಾಯಿತು. ಇಲ್ಲಿರುವಂತಹ ಎಲ್ಲ ಪ್ರಶಿಕ್ಷಣಾರ್ಥಿಗಳು ಕೂಡ ಒಂದು ಸ್ವಚ್ಛ ಮನಸ್ಸಿನಿಂದ ಈ ಕಾರ್ಯದಲ್ಲಿ ತೊಡಗಿದರು. ಈ ಅನ್ನ ಸಂತರ್ಪಣೆಯ ಸಂದರ್ಭದಲ್ಲಿ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಧ್ಯಾಪಕ ವೃಂದವು ಕೂಡ ನೇತೃತ್ವವನ್ನು ವಹಿಸಿತ್ತು. ಅದರಲ್ಲಿ ಉಪಸ್ಥಿತರಿದ್ದವರೆಂದರೆ Professor Balanagoud sir, Professor S B Nalatwad sir ಮತ್ತು ಗುರುಶಾಂತಯ್ಯ ಬಿಜಿ ಸರ್ ಹಾಗೂ ಲತಾ ಕೆಂಭಾವಿಮಠ್ ಮೇಡಮ್ ಹಾಗೂ ನಮ್ಮ ಈ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದಂತಹ ಬಿ ಬಿ ಹೂಗಾರ್ ಸರ್ ಉಪಸ್ಥಿತರಿದ್ದರು.